ಕಾಂಗ್ರೆಸ್ ನಾಯಕಿ, ಸ್ಯಾಂಡಲ್ವುಡ್ ಕ್ವೀನ್ ನಟಿ Ramya ಇತ್ತೀಚೆಗೆ ಜಗಳ ಮಾಡೋದ್ರಲ್ಲಿ ಫೇಮಸ್. ಅದು ಸಿನಿಮಾ ಇರಲಿ, ರಾಜಕಾರಣ ಇರಲಿ, ತಮ್ಮ ನಿಲುವು ಪ್ರತಿಪಾದನೆಗೆ ಒಮ್ಮೆ ಮುಗಿಬಿದ್ರೆ ಆಯ್ತು, ಹಿಂದೆ ಸರಿಯೋ ಮಾತೇ ಇಲ್ಲ. BJP ಜತೆಗಿನ ರಸ್ತೆ ಜಗಳಕ್ಕಿಳಿದ ನಟಿ Ramya ಟ್ವಿಟ್ಟರ್ನಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ರಸ್ತೆಗಳ ಪರಿಸ್ಥಿತಿ ಹದಗೆಟ್ಟಿದೆ ಎಂಬುದನ್ನು BJP Karnataka I T cell ಜಗಜಾಹಿರು ಮಾಡೋಕೆ ಹೊರಟಿದೆ. ಇದರ ವಿರುದ್ಧದ ಪ್ರತೀಕಾರಕ್ಕೆ ನಟಿ ಹಾಗೂ ಕಾಂಗ್ರೆಸ್ ನಾಯಕಿ Ramya ಕೈ ಹಾಕಿದ್ದಾರೆ. BJP I T cell ಹಾಕಿರುವ ಫೋಟೋಗೆ ಪ್ರತಿಯಾಗಿ ತಾವೂ ಒಂದು ಫೋಟೋ ಹಾಕುವ ಮೂಲಕ ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಅಹಮದಾಬಾದ್ ನಗರದಲ್ಲಿ ಉಂಟಾಗಿರುವ ಬೃಹತ್ ರಸ್ತೆ ಕುಸಿತದ ಫೋಟೋವೊಂದನ್ನು ಹಾಕಿ ನಾಸಾ ವಿಜ್ಞಾನಿಗಳು ಚಂದ್ರನಲ್ಲಿ ದೊಡ್ಡ ಕುಳಿಯನ್ನು ಪತ್ತೆ ಮಾಡಿದ್ದರು. ಆದರೆ ಅಹಮದಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ ಆ ಕುಳಿಯನ್ನು ಅಹಮದಾಬಾದ್ ರಸ್ತೆಯದ್ದು ಎಂದು ಖಾತ್ರಿಪಡಿಸಿದೆ ಅಂತ ಕಿಚಾಯಿಸಿದ್ದಾರೆ. BJP Karnataka I T cell ವಿಭಾಗ ಭಾನುವಾರ ತನ್ನ ಟ್ವಿಟ್ಟರ್ ಖಾತೆಯಲ್ಲಿ ಬೆಂಗಳೂರಿನ ರಸ್ತೆಗಳು ಹದಗೆಟ್ಟಿರುವ ಬಗ್ಗೆ ಗಮನ ಸೆಳೆಯುವ ಪ್ರಯತ್ನ ಮಾಡಿತ್ತು. ಆದರೆ ಅದು ಬೆಂಗಳೂರು ರಸ್ತೆಗಳ ಫೋಟೋ ಹಾಕುವ ಬದಲು ಮುಂಬೈನಲ್ಲಿರುವ ಅತಿ ಕೆಟ್ಟದಾದ ದೊಡ್ಡ ದೊಡ್ಡ ಗುಂಡಿಗಳು ಇರುವ ರಸ್ತೆಯೊಂದರ ಫೋಟೋ ಹಾಕಿ ಅದನ್ನು ಬೆಂಗಳೂರು ರಸ್ತೆ ಎಂದು ಹೇಳಿತ್ತು. ಅಲ್ಲದೆ ಚಿತ್ರದ ಕ್ಯಾಪ್ಷನ್ನಲ್ಲಿ ನಾಸಾ ಸಂಸ್ಥೆಯು ಚಂದ್ರನ ಹೊಸತೊಂದು ದೊಡ್ಡ ಕುಳಿಯನ್ನು ಪತ್ತೆ ಮಾಡಿರುವುದಾಗಿ ಹೇಳಿತ್ತು. ಆದರೆ ಬೆಂಗಳೂರು ಮಹಾನಗರ ಪಾಲಿಕೆಯು ಅದು ಬೆಂಗಳೂರಿನ ರಸ್ತೆಯಲ್ಲಿನ ಕುಳಿ ಎಂದು ಖಾತ್ರಿಪಡಿಸಿದೆ. ಈ ಚಿತ್ರ ತಪ್ಪೆಂದು, ಅಸಲಿಗೆ ಆ ರಸ್ತೆಯ ಫೋಟೋ ಮುಂಬೈನ ರಸ್ತೆಯದ್ದೆಂದು ಹಲವಾರು ಟ್ವಿಟ್ಟಿಗರು ಪ್ರತಿಕ್ರಿಯೆ ನೀಡಿದ್ದರು. ಬಳಿಕ BJP I T cell ವಿರುದ್ಧ ಕೆಂಡಾಮಂಡಲವಾಗಿದ್ದ ಕಾಂಗ್ರೆಸ್ಸಿಗರು ಈ ರಗಳೆ Ramya ಮೂಲಕ ತಕ್ಕ ಪ್ರತ್ಯುತ್ತರ ನೀಡಿದ್ದಾರೆ. BJP ಕಾಂಗ್ರೆಸ್ I T ಸೆಲ್ಗಳ ರಸ್ತೆ ಕಿತ್ತಾಟ ಬೀದಿಗೆ ಬಂದಂತಾಗಿದೆ. Jtv news, Bengaluru.